ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ನಿರಾಶೆಯಲ್ಲೂ ಗೆಲುವು ಕಾಣುವುದು ತುಂಬಾ ಕಷ್ಟ. ನಾವೇನ್ ಗೊತ್ತಾ, ಒಂದು ಸಮಸ್ಯೆ ಬಂದಿದ ತಕ್ಷಣ ತಟಸ್ಥ ಆಗ್ಬಿಡ್ತೀವಿ. ಕತ್ತಲು ತುಂಬೋಗ್ಬಿಡ್ತು, ಮುಳುಗೋಗ್ಬಿಡ್ತು, ಎಲ್ಲ ಮಾಯ ಆಗ್ಬಿಡ್ತು, ಗಾಬರಿ ಪಟ್ಬಿಡ್ತಾರೆ. ತುಂಬಾ ರಾಶಿಗಳಿಗೆ ಅದಿದೆ. ಆದರೆ ಆ ಕತ್ತಲಲ್ಲೂ ಕೂಡ ಒಂದು ಬೆಳಕನ್ನ ಹುಡುಕುವಂತ ತುಂಬಾ ಕೆಲವೇ ಕೆಲವು ರಾಶಿಗಳು ನಿರಾಶೆಗಳಲ್ಲೂ ನಿರಾಶೆಯಲ್ಲೂ ಅದನ್ನೇ ಸಕ್ಸಸ್ ಅನ್ನಾಗಿ ಬದಲಾಯಿಸಿಕೊಳ್ಳತಕ್ಕಂಥ ಅಪರೂಪ ಶಕ್ತಿ ಕೆಲವೇ ಕೆಲವು ರಾಶಿಗಳಲ್ಲಿದೆ. ಅಂತ ಟಾಪ್ ಮೂರು ರಾಶಿಗಳಲ್ಲಿ ಒಂದು ರಾಶಿ ಇದ್ದಾರೆ. ನಿಜವಾಗ್ಲೂ ಹೇಳ್ತಾನೆ, ಎಂಥ ಸೋಲು ಬಂದರೂ ಅದರಲ್ಲಿ ಒಂದು ಗೆಲುವನ್ನ ಹುಡುಕ್ತೀರಿ. ಅದಿದೆ ಬೇರೆ ದಾರಿ, ಆಲ್ಟರ್ನೇಟಿವ್ ಪ್ಲಾನ್ ಬಿ. ಇವರು ಮಾತ್ರ ಪ್ಲಾನ್ ಬಿ ಇಲ್ಲದೆ ಮಾಡೋಲ್ಲ. ಎಲ್ರು ಪ್ಲಾನ್ ಬಿ ವರೆಗೂ ಯೋಚನೆ ಮಾಡಿದ್ರೆ ಇವ್ರು ಪ್ಲಾನ್ ಸಿ ಕೂಡ ಯೋಚನೆ ಮಾಡಿಬಿಟ್ಟಿರ್ತಾರೆ, ಪ್ಲಾನ್ ಡಿ ಕೂಡ ಯೋಚನೆ ಮಾಡಿಟ್ಟಿರ್ತಾರೆ. ಅಕಸ್ಮಾತ್ ಎಲ್ಲ ಆಗೋಯ್ತು ಕೊಣ. ಮೊನ್ನೆ ನಮ್ಮ ಒಂದು ಗುರುಗಳು ಯಾವುದೋ ಒಂದು ವ್ಯವಹಾರ, ತುಂಬಾ ದೊಡ್ಡ ವ್ಯವಹಾರ ಮಾಡಿದ್ದಾರೆ. ಅದು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಕನಸು. ಅಲ್ಲೊಂದು ಎಳೆದಾಟ ಆಗಿಬಿಟ್ಟಿದೆ. ಸಿಕ್ಕಾಬಟ್ಟೆ ತಮ್ಮ ತನು ಮನ ಧನ, ಸ್ನೇಹಿತರು, ಗೆಳೆಯರು, ಆತ್ಮೀಯರು ಎಲ್ಲ ಕಡೆಯಿಂದ ತಗೋಬಂದು ಹಾಕಿ ಮಾಡಿದಂತ ಒಂದು ಬಹುದೊಡ್ಡ ಯೋಜನೆ, ಅನ್ನಪೂರ್ಣ ಯೋಜನೆ. ಭಾರಿ ಬಿರುಗಾಳಿ ಬೀಸ್ಬಿಟ್ಟಿದೆ, ಭಾರಿ ಬಿರುಗಾಳಿ. ಇನ್ನಿಲ್ಲಪ್ಪ, ಇನ್ನು ಆಗೋಲ್ಲಪ್ಪ, ಇನ್ನು ಆಗೋಯ್ತಪ್ಪ ಅಂತ ಎಲ್ರು ಎಲ್ರು ಅವರು ನಾನು ಗಮನಿಸ್ತಿದ್ದೇನೆ, ಹೋಗ್ತೇನೆ ನಾನು ಕೂಡ ಏನೋ ಒಂದು ಸಣ್ಣ ಸಾಂತ್ವನ, ಬಿಡಿ ಗುರುಗಳೇ ಈ ತರ ಒಂದು ದಶಾ ಭುಕ್ತಿ ಈ ಥರದ್ದೆಲ್ಲ ಏನೋ ಒಂದು ಒಂದು ನಡೆದಿದೆ. ಅವ್ರಿಗೆ ಜ್ಯೋತಿಷದಲ್ಲಿ ನಂಬಿಕೆ ಇಲ್ಲ, ತಮ್ಮ ಕಾರ್ಯದ ಮೇಲೆ ನಂಬಿಕೆ, ತಾವು ಮಾಡುವ ಒಂದು ವೃತ್ತಿಯ ಮೇಲೆ ನಂಬಿಕೆ, ತಮ್ಮ ಧರ್ಮದ ಮೇಲೆ ನಂಬಿಕೆ, ಆನೆಸ್ಟಿ ಮೇಲೆ ನಂಬಿಕೆ. ಆ ಬಿಡ ಹಾಗೆ ತಾನೇ ನೀವು ನಂಬೋಲ್ಲ. ಒಂದು ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬರುತ್ತೆ, ಸರ್ವಿಸ್ ಟ್ಯಾಕ್ಸ್ ನೋಟಿಸ್ ಬರುತ್ತೆ, ಕಂಪನಿ ಸೀಸಿಂಗ್ ನೋಟಿಸ್ ಬರುತ್ತೆ, ಏನೇನೋ.
ಯಾವ ಮಟ್ಟಕ್ಕೆ ಅಂದ್ರೆ ನೋಡಿದ್ದಾನೆ, ತುಂಬಾ ದೊಡ್ಡ ದೊಡ್ಡ ಉದ್ಯಮಿಗಳು, ತುಂಬಾ ದೊಡ್ಡ ದೊಡ್ಡ ಗುರುಗಳು, ಜ್ಞಾನವಂತರು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ಸಾಧಕರಿರ್ಬೋದು. ನನ್ನ ಪುಣ್ಯ ಈ ವಿದ್ಯೆಯಿಂದ ಹೇಳಿದ್ದುಂಟು, ದಾರಿ ತೋರಿಸೋ ಒಂದು ಶಕ್ತಿ ಕೊಟ್ಟಿದ್ದಾನೆ, ತೃಪ್ತಿ ಉಂಟು. ತುಂಬಾ ಜನ ಹೇಳ್ಕೊಳಕ್ ನನಗೆ ಸಂಕೋಚ. ದೊರೆ ಮಟ್ಟದ ವ್ಯಕ್ತಿ, ಬಂಗಾರದ ತಟ್ಟೆಯಲ್ಲೇ ಊಟ ಮಾಡಿಸಿದ್ದಾರೆ, ಬಂಗಾರದ ಕಡಗ ಹಾಕಿದ್ದಾರೆ. ಗುರುಗಳೇ ಇದು ನೋಡಿ ನಿಮ್ಮಿಂದ ಅಂತ. ಬೇಡ, ಇಲ್ಲ ಇಲ್ಲ, ನೀವು ನಿಮ್ ನಿಮಗ್ ಗೊತ್ತಿಲ್ಲ, ನೀವು ನಮಗ್ ದಾರಿ ತೋರಿಸಿರೋದು ಮಾರ್ಗದರ್ಶನ ಅಂತ. ಒಂದು ಬಹುದೊಡ್ಡ ಉದ್ಯಮಿ, ಸಿಕ್ಕಾಬಟ್ಟೆ ದುಡ್ಡಿನ ವ್ಯವಹಾರ, ರಿಯಲ್ ಎಸ್ಟೇಟ್. ನನ್ಗೆ ಈಗಲೂ ನೆನಪಿದೆ, ಸುಮಾರು ಒಂದು ಹನ್ನೆರಡು ವರ್ಷದ ಹಿಂದೆ ಒಂದು ದೊಡ್ಡ ಮಾಧ್ಯಮದ ಒಂದು ವ್ಯವಸ್ಥೆಯನ್ನ ಮಾಡಿಸ್ಲಿಕ್ಕೆ ಹೋಗ್ತಿದ್ರು. ನಾನು ಹೇಳಿದೆ, ಗುರುಗಳೇ ನಿಮ್ಮ ಶಕ್ತಿ ಇದು, ಇದರಲ್ಲೇ ಆಟ ಆಡಿ, ನೀವು ಇದಕ್ಕೆ ಹೋದ್ರಿ ಅಂದ್ರೆ ಏಟ್ ತಿಂತೀರಾ. ಇಲ್ಲ ಕಣೋ ಮಾಡ್ಲೇಬೇಕು, ಹೇಳ್ಬಿಟ್ಟಿದ್ದೀನಿ, ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡಿದ್ದಾರೆ, ಈಗ ಮಾಡ್ಬೇಕು ಅಂತ ಹೋಗ್ತಿದ್ದೀನಿ ಅಂತ. ನೋಡಿ ಗುರುಗಳೇ ಪ್ಲೀಸ್, ಇಲ್ಲ ಗುರುಗಳೇ ಮಾಡೋದೆ ನೀವು ನೋಡಿ ನೀವು ಅಂತ. ಸರಿ ಹಾಕಿ ಲೆಕ್ಕ ಎಲ್ಲ ಹಾಕಿ ಏನ್ ನೋಡಿದ್ರು ಇಲ್ಲ. ನನಗೆ ಅವ್ರಿಗೊಂದು ಮಾತು ಹೇಳಿದೆ, ಒಂದ್ ಕೆಲಸ ಮಾಡಿ, ಹೇಗೂ ಮಾಡೋದ್ ಮಾಡ್ತಿದ್ದೀರಲ್ವ, ಒಂದು ಲೀಸಿಗೆ ತಗೊಳ್ಳೋ ತರ ಆ ತರದ್ದೊಂದು ನಡೆಸಿ, ಒಂದು ಸಣ್ಣದು ಯಾವ್ದಾದ್ರು ನಿಮಗ್ ತೃಪ್ತಿ ಬಂದಿದೆ, ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ತಿದ್ದೀರಾ, ಕಡಿಮೆ ಕಡಿಮೆ ಅಂದ್ರೂ ಅರವತ್ತೆಪ್ಪತ್ತು ಕೋಟಿಯ ಬಂಡವಾಳ, ಇದು ಬಂದು ಒಂದ್ ಮೂರಿಂದ ಐದು ಕೋಟಿನಲ್ಲಿ ನಡೆಯುತ್ತೆ, ಒಂದ್ ಮೂರಿಂದ ಆರು ತಿಂಗಳು ಈ ತರದ್ದು ಒಂದು ಸಣ್ಣದೊಂದು ಬಂದಿದೆ ಅಂತ ಹೇಳ್ತಿದ್ರೆ ಇದನ್ನ ತಗೊಳ್ಳಿ, ನಡೆಸಿ, ನಿಮಗೆ ಆ ವ್ಯವಸ್ಥೆ ಅನುಕೂಲ ಆಗಿದೆ ಅಂದ್ರೆ ನಂತರ ಇದ್ರ ಬಗ್ಗೆ ಯೋಚನೆ ಮಾಡೋಣ. ಇದನ್ನ ಬರೋಲ್ಲ ಅನ್ಕೊಂಡ್ ಮಾಡಿ, ಬಟ್ ಗೆಲ್ತೀನಿ ಅಂತಾನು ಮಾಡಿ, ಇದು ಇದು ಮಾಡಿ ಅಂತ ತಿಣುಕಲಾಡಿಬಿಟ್ರು. ಏನ ಒಂದು ಲೀಸ್ ಆಗಿ ತಗೊಂಡು ನಡೆಸಿದಂತ ಸಂಸ್ಥೆ ಕೈಗೂಡ್ಲಿಲ್ಲ ಅವ್ರಿಗೆ, ಸಿಕ್ಕಾಬಟ್ಟೆ ಪೆಟ್ಟು. ಒಂದು ಆರೇಳು ಕೋಟಿ ಹಾಕಿದ್ರು, ಆಗು ಈಗೂ ಮಾಡಿ ಒಂದು ಎರಡು ಮೂರು ಕೋಟಿ ಬಂದಿದ್ರೆ ಜಾಸ್ತಿ ಕಳ್ಕೊಂಡ್ರು ದುಡ್ಡು. ಒಂದು ಎರಡು ವರ್ಷದ ನಂತರ ಮತ್ತೆ ಕೂತ್ಕೊಂಡ್ರು, ಏನ್ ಗುರುಗಳೇ ನೀವ್ ಹೇಳ್ದಾಗೆ ಆಗ್ಬಿಡ್ತು ಅಂತ. ಹಾ, ಈಗೇನ್ ಯೋಚನೆ ಅಂದ್ರೆ ಬಿಟ್ಟಿಲ್ಲ ನೋಡಿ, ತಲೆಯಲ್ಲಿ ಹುಳ ಬಿಟ್ಕೊಂಡಿರೋದು ಅದು ಮೊದಲನೇದು. ಅದು ಮತ್ತೆ ಪ್ರಪೋಸಲ್ ಅಲ್ಲೇ ಇದೆ. ಗುರುಗಳೇ ಸಣ್ಣದ್ರಲ್ಲೇ ಪೂರ್ತಿ ಮುಳುಗ್ಸಿದೆ ನಿಮ್ಮನ್ನ, ನಿಮಗದು ಚಿಕ್ಕ ಅಮೌಂಟ್ ಇರ್ಬೋದು, ದೊಡ್ಡ ಉದ್ಯಮಿ, ಸಿಕ್ಕಾಬಟ್ಟೆ ವ್ಯವಹಾರಗಳು ಅದು ಇದು ಇದೆ ನಿಜವೇ, ಬಟ್ ಆಲ್ರೆಡಿ ಈ ಅನ್ನ ಬೆಂದಿದೆಯಾ ಅಲ್ವಂತ ನೋಡ್ಲಿಕ್ಕೆ ಇಷ್ಟು ಸಾಕು, ಇದು ನಿಮ್ಮ ರಂಗವಲ್ಲ, ಇಲ್ಲೋಗಿ ನೋಡಿ, ಇದ್ರಲ್ಲಿ ನೀವು ಮಾಡಿದಷ್ಟು ದುಡ್ಡು ವ್ಯವಹಾರ ಅದ್ಭುತ, ಇದು ನಿಮ್ಮದಲ್ಲ, ನನ್ನ ಮಾತು ಕೇಳಿ ಅಂತ. ಇದಾಗೋದೂ ಇಲ್ಲ ಗುರುಗಳೇ ಈಗ ಅಂತ ಹೇಳಿದೆ. ಹೋಗಿ ಕೈ ಹಾಕಿದ್ದಾರೆ. ಒಂದು ಐದು ಜನ ತುಂಬಾ ದೊಡ್ಡ ವ್ಯಕ್ತಿಗಳು ಆ ಒಂದು ವ್ಯವಹಾರ ಪರವಾಗಿ ನಿಲ್ತೀನಂದವ್ರು ಐದು ಜನ, ಐದು ದಾರಿ, ಐದು ಗಮ್ಯ ಆಗೋಯ್ತು. ಬೇರೆ ಬೇರೆ ಪಕ್ಷಗಳಾಗೋದ್ರು, ಬೇರೆ ಬೇರೆ ಸರ್ಕಾರಗಳು ಬಂದ್ಬಿಡ್ತು, ಬೇರೆನೇ ಕತೆ ಆಗೋಯ್ತು, ಅದು ಹಾಗೇ ಶೆಲ್ಲಾಗೋಯ್ತು. ಸುಮಾರು ಒಂದು ಹತ್ತು ವರ್ಷದ ನಂತರ ಮತ್ತೆ ಬರ್ತಾರೆ, ನಿಜ ಗುರುಗಳೇ ನಿಮ್ಮ ಮಾತೇನಾದ್ರೂ ಕೇಳಿ ಹಾಕ್ಬಿಟ್ಟಿದ್ರೆ ಒಂದು ಎಪ್ಪತ್ತೆಂಬತ್ತು ಕೋಟಿ ಬೇರೆ ಬೇರೆ ರೀತಿನಲ್ಲಿ ಅದು ಸುಂಟ್ರಗಾಳಿ ಆಗಿಬಿಡುತ್ತಿತ್ತು ಅಂತ.
ನಿಮ್ಮ ಶಕ್ತಿ ಮೇಲೆಯೇ ಆಡಬೇಕು, ಹಾಗೆಯೇ ಅದನ್ನ ಜೀರ್ಣ ಮಾಡ್ಕೊಳ್ಳೋ ಶಕ್ತಿಯೂ ಇರಬೇಕು. ಹೌದು, ನಾನು ಆ ಗುರುಗಳಿಗೆ ಈ ಒಂದು ವ್ಯವಹಾರ ಎಡತಾಕಿದ್ದು ನೀವು ನಂಬಲ್ಲ, ದೇವರು ನಂಬಲ್ಲ, ಪರಿಹಾರಗಳು ಇನ್ನೊಂದು ಬಿಟ್ಬಿಡೋ. ಯಾವ ಮಟ್ಟಕ್ಕೆ ಸ್ಥಿತಪ್ರಜ್ಞರಾಗ್ಬಿಟ್ಟಿದ್ರು ಅಂದ್ರೆ, ನೋಡೋ ನಂದು ಬರವಣಿಗೆ ಅದ್ಭುತವಾಗಿದೆ, ಟೀಚಿಂಗ್ ಅದ್ಭುತವಾಗಿದೆ, ಒಂದ್ ಹತ್ತು ಸಂಸ್ಥೆಗಳಿಗೆ ನಾನು ಟೀಚಿಂಗ್ ಕೌನ್ಸಿಲಿಂಗ್ ಅಂತ ಮಾಡಿದ್ರೇನೆ ಸಾಕು, ತಿಂಗಳಿಗೆ ಹತ್ತು ಲಕ್ಷ ದುಡಿತೇನೋ, ನನ್ನ ಮನೆ ಊಟ ಮಕ್ಕಳು ಬದುಕಿಗೆ ಅದೇನು ತೊಂದರೆ ಇಲ್ಲ, ಬಟ್ ಈ ಕೋಟ್ಯಾಂತರದ್ದು ಮಾತ್ರ ತಡಿಲಿಕ್ಕಾಗ್ತಿಲ್ಲ, ನಿರ್ಧಾರ ಮಾಡಿಬಿಟ್ಟಿದ್ದೇನೆ, ಏನಾದ್ರೂ ಆಗ್ಲಿ, ಹೆಂಗೂ ಹೊರಗಡೆ ನೆಮ್ಮದಿಯಾಗಿ ಮೂರೊತ್ತು ಊಟ ತಿನ್ನೋಕು ಬಿಡ್ತಿಲ್ಲ, ತಿನ್ನೋದು ಒಂದಿಷ್ಟು ಊಟ ಒಳಗಡೆ ತಾನೆ ಬಿಡು, ಎಲ್ರೂ ಗೊತ್ತಿದ್ದಾರೆ ಅವ್ರಿಗೆ, ತುಂಬಾ ಹೆಸರು ಪಡೆದಿರ್ತಕ್ಕಂಥ ಒಂದು ಸ್ಥಾನ, ಹಾಕ್ಲಿ ಬಿಡು, ಇನ್ಕಮ್ ಟ್ಯಾಕ್ಸ್ದು ಇನ್ನೊಂದು ಕಂಪನಿದು ಇನ್ನೊಂದು ಒಳಗಡೆ ಹೋಗಿ ಆರಾಮ್ಸೆ ತಿನ್ಕೊಂಡು ಕೂತ್ಕೋತೀನಿ, ಏನೂ ಆಗಲ್ಲ, ತಲೆನೇ ಕೆಡ್ಸ್ಕೊಳ್ಳಲ್ಲ. ಇಮ್ಮಿಡಿಯೇಟ್ ಜಾತಕ ಹಾಕೊಂಡು ನೋಡಿದೆ, ಆ ಬಾ ನಿರಾಶೆಯಲ್ಲೂ ಅಲ್ಲೂ ಕುಳಿತು ಟೀಚಿಂಗ್ ಮಾಡ್ತೀನೋ, ಅಲ್ಲಿರೋ ವ್ಯಕ್ತಿಗಳಲ್ಲೂ ಪರಿವರ್ತನೆ ಮಾಡ್ತೀನೋ, ನನಗೆಲ್ಲೋದ್ರು ರಾಜಾದಿತ್ಯ ಇರತಕ್ಕಂಥದ್ದು, ನನ್ನ ಗೌರವಕ್ಕೇನು ಇದಾಯ್ತು ಅದಾಯ್ತು ಅಂತೆಲ್ಲ ವಾಪಸ್ ಬಂದ್ಮೇಲೆ ಮತ್ತೆ ಬದುಕು ಕಟ್ತೀನಿ ಬಿಡ ಅಂತ ಹೇಳ್ಬಿಟ್ರು. ಏನೂ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ. ಆದರೆ ಅವರ ಆ ರಾಶಿ ಆ ಲಗ್ನವನ್ನ ಹುಡುಕ್ದಾಗ ಅನ್ಕೊಂಡು, ಓಹೋ ಇಷ್ಟು ದೊಡ್ಡ ಆಪತ್ತು ಬಂದಿದ್ರು ಕೂಡ ಆಪತ್ತಿನಲ್ಲೂ ಕೂಡ ಒಂದು ಗೆಲುವನ್ನ ಹುಡುಕತಕ್ಕಂಥದ್ದು, ಮುಳುಗೋದೇ ಇನ್ನು ಬಿದ್ದೋದೇ ಇನ್ನು ಎದ್ದೋಳದೇ ಇಲ್ಲ ಅನ್ನತಕ್ಕಂಥ ಸಂದರ್ಭದಲ್ಲೂ ಕೂಡ ಫೀನಿಕ್ಸ್ನಂತೆ ಎದ್ದು ನಿಲ್ಲುವಂತವೇ, ಪರವಾಗಿಲ್ಲ, ತೊಂದರೆ ಇಲ್ಲ ಅಂದೇರ್ ಅನ್ನತಕ್ಕಂಥ ಭಾವ ಎಲ್ಲಾ ರಾಶಿಗೂ ಬರೋಲ್ಲ, ಎದ್ದು ನಿಲ್ಲೋ ತಾಕತ್ ಬರೋಲ್ಲ ಮಕ್ಕಳು. It's very rare. ಕುಸ್ದೋಗ್ಬಿಡ್ತೀವಿ ನಾವು ಆತ್ಮಹತ್ಯೆಗೆ, ಡಿಪ್ರೆಷನ್ಗೆ. ಇವತ್ತಾಗ್ತಿರೋದು ಅದೇ, ಅಯ್ಯೋ ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗ್ಬಿಟ್ಲು, ನನ್ನ ಪ್ರೀತಿ ಬಿಟ್ಟು ಹೋಗ್ಬಿಡ್ತು, ನನ್ನ ಕುಟುಂಬ ಬಿಟ್ಟು ಹೋಗ್ಬಿಡ್ತು. ತುಂಬಾ ಹತ್ತಿರದ ಬಂಧುವಿನ ಹುಡುಗ, ಓದ್ಕೊಂಡಿರೋದು ಪಿ ಯು ಸಿ, ಏನೋ ಒಂದು ಕುಟುಂಬದಲ್ಲಿ ಒಂದು ವ್ಯವಹಾರ, ಆತನಿಗೆ ಅಂತ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಸಂಬಳ ಕೊಡುವಂತ ಕೆಲಸ ಕೊಟ್ಟಿದ್ರು. ಎಲ್ಲೋ ಆ ಒಂದು ವ್ಯವಸ್ಥೆ ನಿಂತೋಯ್ತು ಅನ್ನೋ ತಲೆಗೆ ನಶೆ ಏರ್ಬಿಟ್ಟಿದೆ. ಹೇಳ್ತಿದ್ದಾರೆ ಇವರು, ಓ ನಿನಗೆಲ್ಲ ಇದೆ ಬಿಡು, ಆರಾಮ್ಸೆ ಎದ್ಕೊಂಡು ಒಂದ್ ಇಪ್ಪತ್ ಸಾವಿರ ಬರ್ಲಿ ಬಿಡು, ಏನೋ ಓದ್ಕೊಂಡಿದ್ಯಾ ಪಿ ಯು ಸಿ, ಹೋಗಿದ ತಕ್ಷಣ ಲಕ್ಷ ಲಕ್ಷ ಸಂಬಳ ಎಲ್ಲೋ ಕೊಡ್ತಾರೆ. ಒಂದು ಎಸ್ ಪಿ ಮಟ್ಟದ ಅಧಿಕಾರಿಗೇನೆ ಹಬ್ಬಬ್ಬ ಅಂದ್ರೆ ಒಂದು ಅರವತ್ತರಿಂದ ಎಂಬತ್ ಸಾವಿರ ಸಂಬಳ ಕೊಡೋ, ಏನೋ ಮಾಡ್ಕೊಂಡಿದ್ಯಾ ನೀನು ಅಂತ ನಾನು ಹೇಳಿದೆ, ಅವರು ಹೇಳಿದ್ರು. ಹ್ಮ್ ಹ್ಮ್ ತಲೆಗೆ ಹತ್ತಿಸ್ಕೊಂಡು ಡಿಪ್ರೆಷನ್ ಜಾರಿ ಬಿಟ್ಟು ಗಾಳಿ ಚೇಷ್ಟೆ, ಇನ್ನೊಂದ್ ಚೇಷ್ಟೆ, ದುಡ್ಡು ಬಂದಿಲ್ಲ, ಕೆಲ್ಸ ಇಲ್ಲ, ಇದು ಆಯ್ತು ಅದಾಯ್ತು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಎಲ್ಲೋ ಕುತ್ಕೋಬಿಟ್ಟಿದ್ದಾನೆ. ಹೇಳ್ದೆ ಕೇಳದೆ ಹೋಗ್ಬಿಟ್ಟು ಎಲ್ಲೋ ಯಾವುದೋ ಒಂದು ದೇವ ಕ್ಷೇತ್ರದಲ್ಲೋ ಕುತ್ಕೋಬಿಟ್ಟಿದ್ದಾನೆ. ಮನೆಯವರೆಲ್ಲ ಗಾಬರಿ. ನನ್ನ ಹತ್ರ ನಾನು ಹೇಳ್ದೆ, ಇನ್ನೇನ್ ಮಾಡ್ಲಿಕ್ಕಾಗುತ್ತೆ ಗುರುಗಳೇ, ತಟ್ಕೊಳ್ಳಲ್ಲ ಆ ಶಕ್ತಿ, ಎಲ್ರಿಗೂ ಅದು ಬರೋದಿಲ್ಲ. ಆ ಆ ಭಾರ ತಗೊಳ್ಳೋ ಶಕ್ತಿ ಎಲ್ಲರಿಗೂ ಇಲ್ಲ. ನಿರಾಶೆಯಲ್ಲೇ ನೀನು ಇಲ್ಲ, ಎಂಥದ್ದಿಲ್ಲ, ಅದರಲ್ಲೂ ಎದ್ದೊಳ್ಳೋ ಒಂದು ಶಕ್ತಿ ಅಪರೂಪ. ಆ ಟಾಪ್ ತ್ರೀ ರಾಶಿಗಳಲ್ಲಿ ಈ ರಾಶಿಯವರು ಒಂದು. ನೋಡಿ, ಒಮ್ಮೆ ಒಂದು ರಾಜ ತನ್ನ ಒಂದು ರಾಜ್ಯದಲ್ಲಿ ಯಾರು ತುಂಬಾ ಒಂದು ಬುದ್ಧಿವಂತ, ಒಂದು ಹೈಲಿ ಸ್ಕಿಲ್ಡ್ ನೇಯ್ಗೆಯವರು, ಆ ನೇಯ್ಗೆಯ ಊರಿಗೆ ಫೇಮಸ್. ಈಗ ನಾವೇನಾದ್ರೂ ಮಾತಾಡ್ತೀವಿ ಅಂದ್ರೆ ನೇಯ್ಗೆ ಅಂತ ಹೇಳಿದ ತಕ್ಷಣವೇ ನಮ್ಮ ಕಬ್ಬನ್ಪೇಟೆ ಇದೆ, ನೀವು ಕಬ್ಬನ್ಪೇಟೆಗೆ ಬರಬೇಕು, ಆನಂದ. ನನ್ನ ಮೊದಲ ಗುರುಗಳನ್ನ ನಾನು ಭೇಟಿಯಾಗಿದ್ದೆ ಕಬ್ಬನ್ಪೇಟೆ. ಮೊದಲ ಅಮ್ಮ ಆ ಅನ್ನಪೂರ್ಣೇಶ್ವರಿ ದಾಕ್ಷಾಯಣಮ್ಮನನ್ನ, ಆ ತಾಯಿ, ಆ ಏಕವಚನ ಜಾರಿ ಬಿಡ್ತು, ಕ್ಷಮಿಸಿ, ಈ ದೇಹ ಉಳಿದಿದೆ, ಇನ್ನೂ ಈ ಹೊಟ್ಟೆ ಅವ್ರು ಹಾಕಿದ ಅನ್ನ ಇನ್ನೂ ಎಲ್ಲೋ ಆ ರಕ್ತದಲ್ಲಿ ಇದೆ, ಬದುಕಿದ್ದೇನೆ ನಿಂತಿದ್ದೇನೆ ಅನ್ನೋದಾದ್ರೆ ಆ ತಾಯಿ ಇಟ್ಟ ಅನ್ನ, ಆ ತಾಯಿ ತಲೆಗಚ್ಚಿದ ಎಣ್ಣೆ, ಮಗನಿಗಿಂತಲೂ ಹೆಚ್ಚು, ಮಕ್ಕಳಿಗಿಂತಲೂ ಹೆಚ್ಚಾಗಿ ನನ್ನ ನೋಡ್ತಿದ್ದೆ. ಈ ದಡ್ಡನನ್ನ, ಈ ಪೆದ್ದನನ್ನ, ಶೋ ನನ್ನಮ್ಮ ಎತ್ತಿರ್ಬೋದು. ಈ ತರದ ಅಮ್ಮಂದ್ರು ತುಂಬಾ ಜನ ನೋಡಿದ್ದಾರೆ, ನನ್ನನ್ನ ಬೆಳೆಸಿದ್ದಾರೆ, ಸಾಕಿದ್ದಾರೆ. ಇರ್ಲಿ, ಆ ಕಬ್ಬನ್ಪೇಟೆ ನೇಯ್ಗೆ ಆ ಮರೆಯಲಾರದ ಅನುಭವ. ಎಂತೆಂಥ ಸೀರೆಗಳನ್ನ ನೇಯ್ತಾರೆ ಗೊತ್ತಾ? ದಡ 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 ದಡ, ಅಯ್ಯೋ ಆ ಸೌಂಡ್ಗಳು ನೋಡ್ಬೇಕು, ಉಫ್ ರಾಮಚಂದ್ರ. ಇರ್ಲಿ, ಇಂಥ ಒಂದು ನೇಯ್ಗೆಯ ಊರು. ನನ್ನ ಊರಿನಲ್ಲಿ ಪ್ರತಿಯೊಬ್ಬರು ತುಂಬಾ ಒಂದು ಅದ್ಭುತವಾದಂಥ ನೇಯ್ಗೆಯವರು. ಇದರಲ್ಲಿ ತುಂಬಾ ಹೈಲಿ ಟ್ಯಾಲೆಂಟೆಡ್ ನೇಯ್ಗೆಯವರು ಯಾರಾದ್ರೂ ಇದ್ದಾರ ಪರೀಕ್ಷಿಸ್ಬೇಕು, ಅವ್ರಿಗೊಂದು ಏನಾದ್ರೂ ಒಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ ಒಂದು ರಾಜ ಡಿಕ್ಲೇರ್ ಮಾಡ್ತಾನೆ. ತುಂಬಾ ಜನ ಬರ್ತಾರೆ. ಆ ಊರೆಲ್ಲ ನೇಯ್ಗೆಯ ಊರು. ಹೌದು, ಇಳಕಲ್ ಸೀರೆ ಅಂತೀವಲ್ವಾ, ಆ ತರ. ಆದ್ರೆ ಅದ್ಭುತವೇ ಬೇರೆ. ಇಳಕಲ್ ಸೀರೆ ಹುಟ್ಟಿರ್ತಕ್ಕಂಥವ್ರನ್ನ ನೀವು ನೋಡಿ, ಜಗನ್ಮಾತೆ ನಮ್ಮ ತಾಯಿ ಭುವನೇಶ್ವರಿ ದೇವಿ ಎಳೆದು ಬಂದಾಗಿರುತ್ತೆ. ತುಂಬಾ ಜನ ಇವತ್ತು ಯಾವ್ದ್ಯಾವ್ದೋ ಹಾಕ್ತಾರೆ. ನಮ್ಮೂರಿನ ಸೀರೆ ಉಡ್ಬೇಕ್ರಿ ನಮ್ಮ ತಾಯಿ ಅಂದ್ರು, ನಿಮಗ್ ಗೊತ್ತಿಲ್ಲ. ಹೌದು, ಯಾವುದೋ ಊರಿನ ಸೀರೆ ಏನಕ್ಕೆ, ಸೂರತ್ ಅಂತೆ, ಲೊಟ್ಟು ಅಂತೆ, ಇನ್ನೊಂದಂತೆ ಇನ್ನೊಂದಂತೆ. ನಮ್ಮೂರಿನ ಇಳಕಲ್ ಸೀರೆ, ನಮ್ಮೂರನ್ನ ನಾವು ಜಾಗೃತಿ ಮಾಡಿಸ್ಬೇಕು ಅಂತ ಒಂದು ಇಳಕಲ್ ತರದ್ದೇ ಊರದು. ದೂರ ಹೇಳಿದ ತಕ್ಷಣ ಎಲ್ಲರೂ ತುಂಬಾ ಊರಿಗೆ ಊರೇ ಬಂದ್ರು. ಸ್ಪರ್ಧೆಗಳ ಆರಂಭ ಆಯ್ತು, ಅವ್ರವ್ರು ನೇಯ್ಲಿಕ್ಕೆ. ನೋಡಿದ್ರೆ ಮಾಡ್ತಾ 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 ತಿಂಗಳುಗಟ್ಲೆ ನಡೀತು. ಕಡೆಗೆ ಉಳ್ಕೊಂಡಂಥದ್ದು ಟಾಪ್ ಟು ಕಂಟೆಂಟರ್ ಇಬ್ರು ಸ್ತ್ರೀಯರು ಉಳ್ಕೊಂಡ್ರು, ಇಬ್ರೇ. ಇವರಿಗಿಂತ ಅವ್ರು ಬೆಟ್ರು, ಅವ್ರಿಗಿಂತ ಇವ್ರು ಬೆಟ್ರು ಅಂತೇಳಿ ಹೇಳಿ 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 ಪರಾಮರ್ಶೆ ಮಾಡಿ ಇಬ್ಬರು ತಾಯಂದರು ಅದ್ಭುತವಾದಂಥ ನೇಯ್ಗೆ ಮಾಡತಕ್ಕಂಥವರು ನಿಂತ್ಕೊಂಡು. ಈಗ ಯಾರಿಗೆ ಪ್ರಶಸ್ತಿ ಕೊಡೋದು ಅನ್ನೋ ಪ್ರಶ್ನೆ ಬಂತು. ಯಾಕಂದ್ರೆ ಒಬ್ಬರ ಮೇಲೆ ಒಬ್ರು ಅಂದವಾಗಿ ಚಂದವಾಗಿ ಆ ನೇಯ್ಗೆ ಮಾಡ್ತಕ್ಕಂಥ ಒಂದು ಕಸೂತಿಯ ಕೆಲಸ. ನಾನು ನೋಡಿದೆ, ನಾ ಒಂದು ಕುಟುಂಬ, ಅವರನ್ನ ನಾನು ಉದಯ ಟಿವಿನಲ್ಲೂ ಕೂಡ ಪರಿಚಯ ಮಾಡಿಸಿದ್ದೆ, ಪೂರ್ಣಿಮಾ ಅಂತ, ಬೆಳದಿಂಗಳ ತಾಯಿ, ಚೆನ್ನಾಗಿದೆ ಆ ಕುಟುಂಬ, ದೊಡ್ಡವರು, ತುಂಬಾ ದೊಡ್ಡವರು, ತುಂಬಾ ದೊಡ್ಡ ಸಾಧಕರು. ಯಾವ ಮಟ್ಟಕ್ಕೆ ಅಂದ್ರೆ ಆ ಒಂದು ನೇಯ್ಗೆಯಲ್ಲೇ ದೇವಿ ಚಿತ್ರವನ್ನ ನೇಯ್ದಿತ್ತು.
ನೇಯ್ಗೆಯಲ್ಲೇ ಬಂಗಾರದ ಆ ಒಂದು ಥ್ರೆಡ್ಗಳಲ್ಲಿ ಹಾಕಿ. ಇವತ್ತಿಗೂ ಮರೆಯಲಾರದಂತ ಅನುಭವ. ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ಪಡೆದಿರತಕ್ಕಂಥದ್ದು. ಶೂ ಬ್ಯೂಟಿಫುಲ್. ಎಂತೆಂಥವ್ರನ್ನ ನಮ್ಮ ನಿಮ್ಮ ನಡುವೆ ಇಟ್ಟಿದ್ದಾನೆ ಗೊತ್ತಾ? ಅವರು ತುಂಬಾ ಅಭಿಮಾನದಿಂದ ನನ್ನ ಹತ್ರ ಮಾತಾಡ್ತಿದ್ರು, ಅವ್ರು ಗೊತ್ತಿಲ್ಲ, ನಾನು ಅವ್ರನ್ನೇ ನೋಡ್ತಿರ್ತೀನಿ. ಏನು ಕೆಲಸವಮ್ಮ ಸರಸ್ವತಿ ದೇವಿ, ಹೇಗೆ ಕೈಯಲ್ಲಿ ಆ ಕುಂಚದಲ್ಲಿ ಕುಳಿತಿದ್ದಾಳೆ, ಎಲ್ಲಿಂದ ಎಳಿಸ್ತಾ ಈ ಮಹಾ ಪ್ರಣವ ಶಕ್ತಿಯನ್ನ ಅಂತ. ಕರ್ನಾಟಕದಿಂದ ಇವರೊಬ್ಬರೇ ಏನೋ ಅವಾರ್ಡ್ ಪಡೆದಿರೋದು ಅಂತ ನಾನು ಅನ್ಕೋತೇನೆ. ಹೌದು, ಅಂಥದ್ದೊಂದು ಅವಾರ್ಡ್. ನಾನು ಉದಯ ಟಿವಿಯ ಕಾರ್ಯಕ್ರಮ ಮಾಡುವಾಗ ಸಾಧಕರ ಪ್ರಪಂಚ ಅಂತ ಇಂಥವ್ರನ್ನ ಕರ್ಕೊಂಡು ಬಂದು ತೋರಿಸ್ತಿದ್ದೆ. ಅಂಥವರಲ್ಲಿ ಇವರು ಒಬ್ರು. ಅದಕ್ಕೆ ಅವರ ನೆನಪು ಇವತ್ತು ಬಂತು. ಅದಕ್ಕೆ ಈ ನೇಯ್ಗೆಯ ಕಥೆಯನ್ನ ಹೇಳ್ತಿದ್ದೆ. ಯಾಕಂದ್ರೆ ಸಾಧಕರು ಈ ಒಂದು ಇಬ್ಬರಲ್ಲಿ ಯಾರನ್ನೀಗ ಆಯ್ಕೆ ಮಾಡೋದು ಅಂತ ದೊಡ್ಡ ಸಮಸ್ಯೆ ಆಗುತ್ತೆ. ಮಹಾರಾಜ ತಲೆ ಕೆಡ್ಸ್ಕೊಬಿಟ್ಟ. ಮಂತ್ರಿಗಳನ್ನ ಕರೆ, ಮಂತ್ರಿಗಳೇ ನೀವು ಸ್ವಲ್ಪ ಹೇಳಿ ಈಗ ಏನ್ ಮಾಡೋದು ಅಂದಾಗ ಮಂತ್ರಿ ರಾಜ ಎಲ್ಲ ಚರ್ಚೆ ಮಾಡಿ ಆ ಇಬ್ಬರು ಸ್ತ್ರೀಯರ ಹತ್ರ ಬಂದ್ರು. ನೋಡಿ, ಇವತ್ತು ಎಂಟರಿಂದ ಹನ್ನೆರಡು ಗಂಟೆ ಟೈಮ್, ಬೆಳಿಗ್ಗೆ ಒಂದು ಏಳು ಗಂಟೆಗೆ ಶುರು ಆಗ್ಬೇಕು, ಸಂಜೆ ಏಳು ಗಂಟೆಗೆ ಮುಕ್ತಾಯ. ಯಾರು ಹೆಚ್ಚು ತುಂಬಾ ಅದ್ಭುತವಾದಂಥ ನೇಯ್ಗೆಯ ಕಲೆ ಇರತಕ್ಕಂತಹ ಸೀರೆಗಳನ್ನ ನೇಯ್ತಿರೋ, ಹೆಚ್ಚು ಕಲೆಯೂ ಚೆನ್ನಾಗಿರ್ಬೇಕು, ಕಸೂತಿಯೂ ಚೆನ್ನಾಗಿರ್ಬೇಕು, ಅದು ನೋಡ್ಲಿಕ್ಕೆ ಅಂತ ಆಕರ್ಷಣೆ ಇರಬೇಕು ಅನ್ನತಕ್ಕಂಥ ಮಾತು. ಸರಿ ಆಯ್ತು ಅಂತೇಳಿ ಇವರು ಒಪ್ಕೊಂಡ್ರು. ಆಯ್ತು ಮಹಾಸ್ವಾಮಿ, ನೇಯ್ಲಿಕ್ಕೆ ಶುರು ಮಾಡಿದ್ರು. ಮಾಡ್ತಾ ಮಾಡ್ತಾ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆಲ್ಲ ಮಹಾರಾಜರು ಮಂತ್ರಿ ವರ್ಗ ಬಂದಾಗ ಆ ಇಬ್ಬರಲ್ಲಿ ಒಂದು ಸ್ತ್ರೀ ನೋಡಿದ್ರೆ ಎರಡು ಸೀರೆಗಳನ್ನ ಹೆಚ್ಚಾಗಿ ನೇಯ್ದ್ಬಿಟ್ಟಿದ್ದಾಳೆ. ಪಕ್ಕದ ತಾಯಿ ಜೀವ ಒಂದೇ ಮಾಡಿದೆ, ಈಕೆ ಮೂರು ಸೀರೆಗಳನ್ನ ಮಾಡಿಬಿಟ್ಟಿದ್ದು ಅದ್ಭುತವಾಗಿ ಬಂದಿದೆ. ಯಾಕೋ ಸ್ವಲ್ಪ ಅನುಮಾನ ಬಂತು ರಾಜನಿಗೆ, ಏನಿದು ಇಷ್ಟು ಸ್ಪೀಡಾಗಿ ಇಷ್ಟು ಚೆನ್ನಾಗಿ ಇಷ್ಟು ಅಂದವಾಗಿ ಮಾಡಿದೆ ಅಲ್ಲ ಅಂತ ಹೇಳ್ಬಿಟ್ಟು ಸರಿ ಆಯ್ತು ಅಂತೇಳಿ ಅಲ್ಲೇ ಆಗ್ಲೇ ನೋಡಿ, ನೀವು ಇದ್ರಲ್ಲಿ ಯಾಕೋ ನನಗೆ ತೃಪ್ತಿ ಇಲ್ಲ, ನೀವು ಮೊದಲಿಂದ ಮಾಡಬೇಕು, ಇದರಲ್ಲಿ ಏನೋ ಎಡವಟ್ಟಿದೆ, ನೀವು ಮೊದಲಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಇಬ್ಬರಲ್ಲಿ ಮೊದಲನೇ ಆಕೆ ಮೂರು ಸೀರೆ ನೇಯ್ದಿದ್ದಾಳೆ, ಎರಡನೇ ಆಕೆ ಒಂದೇ ಸೀರೆ ನೇಯ್ದಿರೋದು, ಎರಡನೇ ತಯಾರಿಲಿ ಇದ್ದಾಳೆ. ಅವಳು ಗಾಬರಿ ಗಾಬರಿನಲ್ಲಿ ಮಾಡ್ತು, ಇದೇನು ಮೂರು ಆಗ್ಬಿಟ್ಟಿದೆಯಲ್ಲ, ಚೆನ್ನಾಗೂ ಮಾಡಿದಾಳೆ, ನಾನು ಮಾಡಿದ್ದಾನೆ, ಬಟ್ ಮೂರು ಆಗ್ಬಿಟ್ಟಿದೆ, ಆಕೆಗೆ ಪ್ರಶಸ್ತಿ ಅಂತ ಈಕೆಗೆ ಸಂಕಟ. ನಾನು ಇನ್ನೂ ಚೆನ್ನಾಗಿ ಮಾಡ್ಬೇಕು, ಜಾಸ್ತಿ ಮಾಡ್ಬೇಕು ಅಂತ ಮೊದಲನೇ ಅವಳ ಆಲೋಚನೆ. ರಾಜ ಬಂದು ಈ ತರ ಹೇಳಿದ ತಕ್ಷಣ ಎರಡನೇ ಒಳಗೂ ಗಾಬರಿ ಆಗ್ಬಿಡ್ತು, ಏನಿದು ನನಗೂ ಈ ತರದ್ ಬ ಆಗ್ತಿತ್ತ ಅಂತ, ಅದೃಷ್ಟಕ್ಕೆ ನಾನು ಬಚಾವಾಗ್ಬಿಟ್ಟೆ ಅಂತ. ಮೊದಲನೇ ಆಕೆ ತುಂಬಾ ತಟಸ್ಥವಾಗಿ ಕುತ್ಕೊಬಿಟ್ರು, ಇದೇನಿದು ನಾನು ಕಷ್ಟಪಟ್ಟು ಬೆಳಿಗ್ಗೆ ಏಳು ಗಂಟೆಗೆ ಆರಂಭ ಮಾಡಿರೋದು, ಎಲ್ಲ ವಸ್ತುಗಳನ್ನ ಅದಕ್ಕೆ ಬೇಕಾದಂಥ ಕಸೂತಿಗೆ ಬೇಕಾದಂಥ ದಾರ ಇನ್ನೊಂದು ಇನ್ನೊಂದು ಇರುತ್ತೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈ ತರದ್ ರೆಡಿ ಮಾಡಿ ಇಟ್ಟಿದ್ದೀನಿ, ಈಗ ನೋಡಿದ್ರೆ ಈ ತರ ಹೇಳ್ಬಿಟ್ರಲ್ಲ ಅಂತ. ರಾಜ ಅನ್ಕೊಂಡ ಈಕೆ ಸೋಲ್ತಾಳೆ, ಸರಿ ಬಿಡು ಸಂಜೆ ಬರೋಣ ಅಂತ. ಏಳು ಗಂಟೆಗೆ ಬರ್ತಾರೆ. ಅಷ್ಟೊತ್ತಿಗೆ ಇವರಿಬ್ಬರು ನೇಯ್ಗೆಯನ್ನ ಅಲ್ಲಿರ್ತಕ್ಕಂಥ ಪರಿವೀಕ್ಷಕರು ನಿಲ್ಸಿರ್ತಾರೆ. ಬಂದು ನೋಡಿದ್ರೆ ಎರಡನೇ ಆಕೆ ಹತ್ತು ಸೀರೆಗಳನ್ನು ಅದ್ಭುತವಾಗಿ ನೇಯ್ದಿರ್ತಾಳೆ. ತುಂಬಾ ಅದ್ಭುತ, ಒಂದರ ಮೇಲೊಂದು ಅದ್ಭುತ. ಎಸ್, ಈಕೆನೆ ಗೆದ್ಬಿಟ್ಲು. ಯಾಕೆಂದ್ರೆ ಮೊದಲನೇವಳು ಮೂರು ಸೀರೆ ನೇಯ್ದಿದ್ದವಳನ್ನ ನಿಲ್ಸಿ ಮೊದಲಿಂದ ಮಾಡು ಅಂದಿದ್ದು ಖಂಡಿತ ಎಡವಟ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೊದಲನೇ ಅವಳ ಹತ್ರ ಬಂದ್ರಂತೆ. ಆ ಮೂರು ಸೀರೆ ತಗೊಂಡೋಗ್ಬಿಟ್ಟಿದ್ದಾರೆ, ಮತ್ತೆ ಮೊದಲಿಂದ ನೇಯ್ಬೇಕು ಅಂತ, ನೇಯ್ಗೆ ಮಾಡ್ಬೇಕು. ನೀವು ನಂಬೋಲ್ಲ, ಮೊದಲನೇ ಅವಳು ಹತ್ತು ಸೀರೆ ನೇಯ್ದಿದ್ದಾಳೆ, ಅವಳು ಅದ್ಭುತ ಪರಾಕಾಷ್ಠ. ಈಗ ತಲೆ ಕೆಟ್ಟೋಯ್ತು, ಒಂದರ ಮೇಲೊಂದಿದೆ, ಬ್ಯೂಟಿಫುಲ್, ಇಬ್ಬರದು ಒಂದೇ ತಕ್ಕಡಿ ತರ ಇದೆ. ಈಗ ಜಿಜ್ಞಾಸೆ, ರಾಜ ಯಾವ ನಿರ್ಧಾರ ತಗೋತಾನೆ ಅಂತ. ಒಬ್ಬ ರಾಜ ಆದವನು ಎಲ್ಲರನ್ನ ವೀಕ್ಷಿಸ್ಬೇಕು, ಪರಿವೀಕ್ಷಿಸ್ಬೇಕು, ಕೇಳಬೇಕು, ನೋಡಿ, ಆಲೋಚಿಸಿ, ಚಿಂತಿಸಿ ನಂತರ ತನ್ನ ಒಂದು ವೋಟ್ ಆಫ್ ಕಾನ್ಫಿಡೆನ್ಸ್ ಕೊಡ್ಬೇಕು. ನೀವು ನಂಬೋಲ್ಲ, ಆತ ಮೊದಲನೆಯವಳಿಗೇನೆ ಪ್ರಶಸ್ತಿಯನ್ನ ಕೊಡ್ತಾನೆ. ಎಲ್ರೂ ಆಶ್ಚರ್ಯ, ಅಲ್ಲ ಗುರುಗಳೇ, ಆಕೆನೂ ಹತ್ತು ಮಾಡಿದಾಳೆ, ಈಕೆನೂ ಹತ್ತು ಮಾಡಿದಾಳೆ, ಆದ್ರೂ ನೀವು ಈಕೆಗೆ ಮೊದಲನೇ ಒಳಗೆ ಕೊಟ್ಟಿದ್ದೀರಿ ಯಾಕೆ? ರಾಜ ಬಂದು ಅವಳನ್ನೇ ಕೇಳೋಣ ಬನ್ನಿ ಅಂತ ಹೇಳ್ಬಿಟ್ಟು, ಏನಮ್ಮ ನೋಡುದ ಅಂದ್ರೆ ನೀನು ಮೊದಲನೇದು ಮೂರು ಮಾಡಿದ್ರು ಕೂಡ ನಾವು ತೆಗೆದು ಪಕ್ಕಕ್ಕಿಟ್ವಿ, ನೀನ್ ಸರಿಯಾಗಿ ಮಾಡಿಲ್ಲ, ಏನೋ ಮಾಡಿದ್ಯಾ ತಂತ್ರ ಕುತಂತ್ರ ಅಂತ, ಆದ್ರೂ ನೀನು ಹತ್ತು ಮಾಡಿದ್ಯಾ ಸಮಾನವಾಗಿ. ಹತ್ತಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಒಂಬತ್ತೆ, ಒಂಬತ್ತು ಒಂಬತ್ತುವರೆ, ಅದನ್ನ ಹತ್ತೊಂದು ಕನ್ಸಿಡರ್ ಮಾಡಿದ. ಆಗ ಆಕೆ ಹೇಳ್ತಾಳೆ, ಇಲ್ಲ ಮಹಾಸ್ವಾಮಿ, ನಾನು ಮಾಡಿರೋದೇ ಒಂಬತ್ತು, ಆದ್ರೂ ನೀವು ಕೊಟ್ಟಿರೋದ್ರಲ್ಲಿ ಪ್ರಶಸ್ತಿ ಅರ್ಥವಾಗಿದೆ, ಅನರ್ಥವಾಗಿಲ್ಲ, ಅರ್ಥವಾ ಗರ್ಭಿತವಾಗಿದೆ. ಯಾಕೆ ಅಂದ್ರೆ ನೀವು ಕೇಳಿದಿಲ್ಲ ನಿನ್ನ ಶಕ್ತಿ ಏನು, ಇದು ಹೇಗ್ ಸಾಧಿಸ್ದೆ ಅಂತ. ಬೇರೆಯವರಾಗಿದ್ದಿದ್ದರೆ ಕುಸಿದು ಕುತ್ಕೋಬಿಟ್ಟಿರ್ತಿದ್ರು. ಯಾಕಂದ್ರೆ ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ, ಒಂದು ಹೆಚ್ಚು ಕಡಿಮೆ ಒಂದು ಕಾಲು ಭಾಗ ಮುಗಿದಿದೆ, ಒಂದು ಮೂವತ್ತು ಪರ್ಸೆಂಟ್ ಸಮಯ ಮುಗಿದಿದೆ. ಆ ಮೂವತ್ತು ಪರ್ಸೆಂಟ್ ಕೆಲ್ಸಾನು ಕಿತ್ಕೋಬಿಟ್ರಿ, ಅಯ್ಯೋ ನಾವು ಮುಗಿದೋದ್ವಿ, ಇನ್ನೇನು ಇನ್ನೆಲ್ಲ ಗೆಲ್ಲೋದು, ಬಿದ್ಬಿಟ್ವಿ ಪ್ರಪಾತಕ್ಕೆ, ಇನ್ನೇನೂ ಇಲ್ಲ ದಾರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಎರಡು ಸೀರೆ ಇನ್ನೊಂದು ಮೂರು ಸೀರೆ ಮಾಡಿದ್ರೆ ಹೆಚ್ಚು ಕಾನ್ಸಂಟ್ರೇಷನ್ ಇಲ್ಲದೆ ಹಾಳಾಗ್ತಿತ್ತು. ಆದರೆ ನಾನು ಕಲಿತ ಪಾಠ, ನನ್ನ ಅನುಭವ, ನಾನು ಮಾಡಿದಂಥ ತಪ್ಪುಗಳು, ಒಪ್ಪುಗಳು, ಸರಿಗಳು, ನನ್ನ ಗುರುಗಳು ಹೇಳ್ಕೊಟ್ಟಂತ ವಿದ್ಯೆ ಎಲ್ಲವನ್ನ ಕ್ರೋಢೀಕರಿಸಿ ಹತ್ತು ನಿಮಿಷ ಕುಳಿತುಕೊಂಡೆ. ಇನ್ನೆಷ್ಟು ವೇಗವಾಗಿ ಮಾಡ್ಬೋದು, ಇನ್ನೆಷ್ಟು ಕ್ರಿಯೇಟಿವಿಟಿಯಾಗಿ ಮಾಡಬಹುದು, ಆ ತಪ್ಪುಗಳನ್ನೇ ಸರಿಪಡಿಸ್ಕೊಂಡು ಮತ್ತಷ್ಟು ವೇಗವಾಗಿ ಮಾಡಿದೆ. ನೋಡಿ, ಒಂಬತ್ತು ಸೀರೆ ನೇಯ್ದಿದ್ದಾನೆ, ಹತ್ತನೇ ಸೀರೆ ಪೂರ್ತಿ ಆಗಿಲ್ಲ, ನೀವು ಆದ್ರೂ ಹತ್ತು ಅಂತಿದ್ದೀರಾ, ನಾನು ಒಪ್ಪೋದು ಒಂಬತ್ತೆ, ಇದು ನಾನು ಮಾಡಿರೋದು ಅಂದಾಗ ಶಬ್ಬಾಷ್ ಅಂತಾರೆ ಎಲ್ಲಾರು. ಅಂದ್ರೆ ತುಂಬಾ ಜನ ನಮಗೊಂದು ತಪ್ಪಾಗ್ಬಿಟ್ರೆ, ಒಂದು ಸೋಲಾಗ್ಬಿಟ್ರೆ ನಾವ್ ಅಲ್ಲೇ ಕುಸಿದ್ ಕುತ್ಕೋಬಿಡ್ತೀವಿ, ಮುಗಿದೋಯ್ತು, ಓವರ್, ನನ್ನ ಟೆಂತ್ ಮುಗಿದೋಯ್ತು, ನನ್ನ ಪಿ ಯು ಸಿ ಮುಗಿದೋಯ್ತು, ನಾನು ಮೂರು ಬಾರಿ I A S try ಮಾಡಿದೆ ಗುರುಗಳೇ. ಆ ನೋಡಿ, ಆ ಥರದ್ದು ಎಲ್ಲೋ ಕೆಲವು ವ್ಯಕ್ತಿಗಳಿದ್ದಾರೆ. ಎಸ್, ಪ್ರದೀಪ್ ಈಶ್ವರ್, ಆ ಮಗು ಇವತ್ತು ಚಿಕ್ಕಬಳ್ಳಾಪುರ. ಸಿ, ಮಾತು ಚಿಂತನೆ ಬೇರೆ ಅದೆಲ್ಲ ಬೇಡ ನೋಡಿ, ನಾವು ಪಾಸಿಟಿವ್ಸ್ ಅನ್ನೇ ಹುಡುಕಿ ಹೆಕ್ಕಿ ತೆಗಿಬೇಕು, ಹೆಕ್ಕಿ ತೆಗಿಬೇಕು. ಆ ಹುಡುಗ ಪಿ ಯು ಸಿಯ, ಆದ್ರೆ one of the best institutes ಅನ್ನ ಕಟ್ಟಿದಾನೆ. ಮೇ not be masters ಮಾಡಿಲ್ಲ, ಆತ ಮ್ಯಾಥ್ಸ್ ಟೀಚರ್ ಮಾಡುವಾಗೆ ಯಾರು ಮಾಡಲಾರರು ಅಂತಾರೆ. One of the best teaching, ಕಡಿಮೆ ಅಂದ್ರೆ ಮೂವತ್ ನಲ್ವತ್ತು ಸಾವಿರ ಮಕ್ಕಳು ಓದ್ತಾರೆ ಅಂತಾರೆ, ನೂರಾರು ಕೋಟಿಯ ವ್ಯವಹಾರ ಮಾಡ್ತಿದ್ದಾನೆ ಅಂತಾರೆ. ಒಬ್ಬ ಸಾಮಾನ್ಯ ಹುಡುಗ, ಬ್ಯಾಕ್ಗ್ರೌಂಡ್ ಇಲ್ಲ, ಬ್ಯಾಕಪ್ ಇಲ್ಲ, ಬೇರೆಯವ್ರಾಗಿದ್ರೆ ಆತನ ಬೀಳೋ ಅಷ್ಟು ಪೆಟ್ಟು, ನೋವು, ಅವಮಾನ, ಕೇಸುಗಳು, ಇನ್ನೊಂದು ಇನ್ನೊಂದು ಅನ್ನೋದಾಗಿದ್ರೆ ನಮ್ ಕೈಲಿ ಯೋಚನೆ ಮಾಡಿ ನೋಡಿ. ಇವತ್ತು ಆ ಹುಡುಗನ ಬಗ್ಗೆ ತುಂಬಾ ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಇದ್ದಾರೆ. ಹೌದು, ನೆಗೆಟಿವ್ ಆಗಿ. ಆದರೆ ಆ ಮಗು ನೋಡಿ ಅದನ್ನೆಲ್ಲ ಹ್ಮ್ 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 ಅಂತೇಳಿ ಸಾಮಾನ್ಯ ಹುಡುಗ ಎಲ್ಲ ಕಳ್ಕೊಂಡು ಎದ್ದು, ಆತ ಎದ್ದು ನಿಂತು ಕಟ್ಟಿರತಕ್ಕಂಥ ಆ ಒಂದು ಇನ್ಸ್ಟಿಟ್ಯೂಟೇ ಇನ್ಸ್ಪಿರೇಷನ್. ಆ ಸೋಲುಗಳು, ಅವಮಾನಗಳು ನಿಂತಿದ್ದದ್ದು ತುಂಬಾ ಕೆಲವೇ ಕೆಲವು ಲಗ್ನ ಇಲ್ಲ ರಾಶಿಗೆ ಅದು ಮಾತ್ರ ಸಾಧ್ಯ ಆಗುತ್ತೆ. Is none other than ಕುಂಭರಾಶಿ, ಕುಂಭ ಲಗ್ನ. ಹೌದು, ನಾನು ನೋಡಿದ್ದೇನೆ, ಟಾಪ್ ಐದು ರಾಶಿ ಇಲ್ಲ ಲಗ್ನಗಳಲ್ಲಿ ಎದ್ದೊಳ್ತಾರೆ ಎಲ್ರು. ನಮ್ಮ ದೇವೇಗೌಡರು ಸಾಮಾನ್ಯರು ಅನ್ಕೋಬೇಡಿ, ಅಬ್ಬಾ ಶೋ. ನೀವೇನಾದ್ರೂ ರಾಜಕೀಯ ಪಟ್ಟುಗಳು ಕಲಿಬೇಕು, ಕಡೆಯವರೆಗೂ ಹೋರಾಡಬೇಕು ಅನ್ನೋದನ್ನ ಕಲಿಬೇಕು. ಇವತ್ತೇನಾದ್ರೂ ಕಾವೇರಿಗೆ ಸಂಬಂಧಪಟ್ಟಂತ ಮಾಹಿತಿ ನೀವು ತಗೋಬೇಕು ಅಂದ್ರೆ ಸರಿಯಾದ ಕಮಿಟಿನೊಂದನ್ನ ಇಟ್ಟು ದೇವೇಗೌಡರ ಸಾಹೇಬರ ಅಡ್ವೈಸ್ ತಗೋಬಿಟ್ರೆ ನಾವು ಕಾವೇರಿ ವಿಚಾರದಲ್ಲಿ ಸೋಲೋದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ನೋಡಿ, ಇಷ್ಟು ವರ್ಷ ಆದ್ರೂ ಅವರು ನೈಸ್ ವಿಚಾರವನ್ನು ಬಿಟ್ಟಿಲ್ಲ. ಯಶ್, ಆವತ್ತಿಗೆನೆ ಕಮಿಟಿ, ಸದನ, ಇನ್ನೊಂದು ಅಂತ ಮಾಡಿದ್ದಾರೆ. ಎಷ್ಟು ರೈತರುಗಳ ಜಾಗ ಇನ್ನೊಂದು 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 ಅಂತ ಹೋಗಿರ್ತಕ್ಕಂಥದ್ದು ಅದ್ ಸರಿಯಾಗಿ ತುಲನೆ ಮಾಡಿದ್ರೆ ನಮ್ಮ ರಾಜಸ್ವದನ್ನ ಅವರೇ ಹೇಳೋ ಹಾಗೆ ಸಾವಿರಾರು ಕೋಟಿ ಹೋಗ್ಬಿಟ್ಟಿದೆ ಅನ್ನತಕ್ಕಂಥದ್ದು, ಜಾಗದ ಜೊತೆ ಹಂಚಿಕೆ ಸರಿಯಾಗಿ ಆಗಿಲ್ಲ ಇನ್ನೊಂದು ಅನ್ನತಕ್ಕಂಥದ್ದು. ನೋಡಿ, ಅವ್ರ ಹತ್ರ ಇರೋ ಸಂಖ್ಯೆ ನೋಡಿ. ಕರ್ಣ ಕೂಡ ಕುಂಭಲಗ್ನ ನೆನ್ಪಿಟ್ಕೊಳ್ಳಿ. ಗೊತ್ತು ಕೃಷ್ಣ, ನಾನು ಇರಲ್ಲ, ಆದ್ರೂ ನಾನು ಹೋರಾಡ್ತೀನಿ ಕೃಷ್ಣ. ನೋಡಿ, ಇವತ್ತೇ ನಿನ್ ಕಡೆ ನನ್ನ ನೋಡೋದು ನನಗೆ ಅರವತ್ತನೇ ವಯಸ್ಸಿಗೆ ಗೊತ್ತಾಯ್ತು. ಆದ್ರೆ ನನ್ನಮ್ಮ ಇವಳೇ ಅಂತ ಗೊತ್ತಿರ್ಲಿಲ್ಲ ಅಷ್ಟೇ. ನಾನು ಬೇರೆಯವ್ರ ಪುತ್ರ ಅಂತ ಅರವತ್ ಅರವತ್ನಾಲ್ಕನೇ ವಯಸ್ಸಲ್ಲಿ ಗೊತ್ತಾಗುತ್ತೆ. ಕೃಷ್ಣ ಭಗವಂತರಿಗೆ ಎಂಟನೇ ವಯಸ್ಸು ಗೊತ್ತಾದ್ರೆ ಈತನಿಗೆ ಅರವತ್ತನೇ ವಯಸ್ಸಿನಲ್ಲಿ ಗೊತ್ತಾಗಿ ತಳಮಳವೇ. ಆ ತೊಂಬತ್ನಾಲ್ಕನೇ ವರ್ಷ ತೊಂಬತ್ತೆಂಟನೇ ವರ್ಷದಲ್ಲಿ ಚರ್ಚೆಗಳು ನಡೆಯೋದು ಆ ಯುದ್ಧಕ್ಕೂ ಮೊದಲು. ನನಗೆ ಗೊತ್ತಿದೆ ಕೃಷ್ಣ, ನಾನು ಬಿಡಲ್ಲ ಕೃಷ್ಣ, ನಾನ್ ಸೋಲ್ತೇನೆ ಗೊತ್ತಿದೆ, ಅಲ್ಲಿ ಧರ್ಮವೇ ನಿಂತಿರೋದು. ಧರ್ಮರಾಯರು ಪಾ ಧರ್ಮ ಪಾಲನೆ ಮಾಡಿ ಈ ರಾಜ್ಯವನ್ನ ರಾಜ್ಯಭಾರ ಮಾಡಿದ್ರೆ ಇದಕ್ಕೆ ಮೀರಿದ ಆನಂದ ನನಗಿಂತ ಪಡೋರು ಇನ್ಯಾರೂ ಇಲ್ಲ. ದುರ್ಯೋಧನ ಆಳೋ ಆಗಿಲ್ಲ, ನನಗೆ ಗೊತ್ತಿದೆ. ನಾವು ದು ದುಷ್ಟ ಚತುಷ್ಟಯ ಕೂಟದಲ್ಲಿ ನಾನು ಒಬ್ಬ, ನನ್ನಿಂದಲೇ ಎಡವಟ್ಟುಗಳು ತುಂಬಾ ನಡೆದಿದ್ದಾವೆ ಕೂಡ, ಒಪ್ಪಿಕೊಳ್ಳುತ್ತೇನೆ. ನಾನು ನಂಬ್ಕೊಂಡೆ ಅವ್ನು ಬರ್ತಿರೋದು. ಇವತ್ತಿಗೆ ಕಡೆ ನಿನ್ನ ದರ್ಶನ, ಇನ್ನು ಯುದ್ಧ ರಂಗದಲ್ಲಿ ನೋಡೋಣ, ಬದುಕಿದ್ದರೆ ನಾವು ಗೆಲ್ಲೋಲ್ಲ ಗೊತ್ತಿದೆ. ನಾನ್ ಸತ್ರೆ ಇನ್ನೊಂದ್ಸಲಿ ನಿನ್ನ ನೋಡ್ತೀನಿ, ಸ್ವರ್ಗದಲ್ಲಿ ನಿನ್ನ ಭೇಟಿ ಆಗ್ತೀನಿ ಕೃಷ್ಣ ಅಂತ. ಆ ನಿರಾಶೆಯಲ್ಲೂ ಕೂಡ ಆ ನಿರಾಶೆಯಲ್ಲೂ ಕೂಡ ಎದ್ದು ನಿಂತು ಬಡಿದಾಡತಕ್ಕಂಥ ತಾಕತ್ತು ಸಾಮರ್ಥ್ಯ ಅಪರೂಪ ಮಕ್ಕಳೇ, ಎಲ್ಲರಿಗೂ ಬರುವುದಿಲ್ಲ. That is none other than ಕುಂಭ ಲಗ್ನವೇ. ನೀವು ನೋಡಿ ಬೇಕಾದ್ರೆ ಅಕ್ಕಪಕ್ಕದಲ್ಲಿ ಕುಂಭರಾಶಿ ಆ ಎದೊಳ್ತಾರೆ ಅವ್ರು. ನಾನು ನೋಡಿದೆ, ತಟ್ಟೆ ಎಬ್ಬರಿಸೋದ್ ಬೇಕಿಲ್ಲ. ನನಗೊಬ್ಬ ಆತ್ಮೀಯ ಸ್ನೇಹಿತ, ಎಂತ ಬಿರುಗಾಳಿ ಅಂದ್ರೆ, ಆತ ಒಂದು ಫ್ಯಾಕ್ಟ್ರಿನಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದ, ಟೆಂಪ್ರರಿ ಕ್ಯಾಶುವಲ್ ಲೇಬರ್. ಒಬ್ಬ ಬಂದ್ರೆ ಕಡೆಯ ಸಂಬಳ ಹತ್ತು ವರ್ಷ ಕೆಲಸ ಮಾಡಿದಾನೆ, ಪಿ ಯು ಸಿ ಓದ್ಕೊಂಡಿರೋದು ಅಷ್ಟೇ. ಆ ಪಿ ಯು ಸಿ ಕೂಡ ಅಲ್ಲ, ಡಿಪ್ಲೊಮಾ ಡಿಪ್ಲೊಮಾ ಏನೇನೋ ಮೆಕ್ಯಾನಿಕಲ್ ಏನೋ ಮಾಡಿರೋದು. ತುಂಬಾ ದೊಡ್ಡ ಒಂದು ಕಂಪನಿ, ಬಾಷ್ ಅನ್ನೋ ಕಂಪನಿನಲ್ಲಿ ಕೆಲಸ, ಒಂದು ಕ್ಯಾಶುಯಲ್ ಲೇಬರ್, ಇನ್ನೊಂದು ಇನ್ನೊಂದು. ಕಡೆಗೆ ಇಲ್ಲ ತಗೊಳ್ಳೋದಿಲ್ಲ, ನಿಮ್ಮನ್ನೆಲ್ಲ ಕಳಿಸ್ತಿದೀವಿ ಮನೆಗೆ ಅಂತ ಅಂದ್ರೆ ನೀವು ನಂಬೋಲ್ಲ. ಸುಮಾರು ಒಂದು ಇಪ್ಪತ್ತೆಂಟನೇ ವಯಸ್ಸು ಇಲ್ಲ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಪುಟ್ಟದ ಕೆಲ್ಸಕ್ಕೆ ಅಲ್ಲಿಗೆ ಹೋದ್ರೆ ಡಿಗ್ರಿ ಬೇಕು ಅಂತಾರೆ. ನೀವು ನಂಬೋಲ್ಲ, ಈವ್ನಿಂಗ್ ಕಾಲೇಜಿಗೆ ಸೇರ್ಕೋತಾನೆ. ಸೇರ್ಕೊಂಡು ಡೇನಲ್ಲಿ ಕೆಲಸ, ಡಿಗ್ರಿ ಕಾಲೇಜ್ಗೆ ಬಿ ಕಾಮಿಗೆ ಸೇರ್ಕೋತಾನೆ. ಈ ಪಾಸಸ್ ಆ ಮೂರು ವರ್ಷದಲ್ಲಿ ನಾಲ್ಕು ವರ್ಷ ತಗೊಳ್ತು, ಪಾಸ್ ಮಾಡ್ಕೊಂಡ. ಹೇಗೋ ಅರಿಯರ್ಸ್ ಉಳ್ಕೊಂಡಿತ್ತು, ಬಿಡ್ಲಿಲ್ಲ, ಮುಗಿಸ್ಕೊಂಡ. It took it as a challenge. ಆ ನಂತರ ನೀವು ನಂಬಲ್ಲ, ಅಷ್ಟೊತ್ತಿಗೆ ಹದಿನೈದು ಹದಿನಾರು ಸಾವಿರ ಹದಿನೇಳು ಸಾವಿರವೇ ಸಂಬಳ. ಮೂವತ್ನಾಲ್ಕು ಮೂವತ್ತೈದು ವರ್ಷ ಮದುವೆ ಬದುಕು ಅಂತ ಆ ಮೂವತ್ನಾಲ್ಕು ಮೂವತ್ತೈದನೇ ವಯಸ್ಸಲ್ಲಿ ಬಿಡ್ಲಿಲ್ಲ. ಮತ್ತೆ ಎಂ ಕಾಮ್ ಕಟ್ಟದ, ಇನ್ನೊಂದು ಕಟ್ಟದ, ಕಾಲೇಜ್ಗೆ ಹೋಗ್ಕೊಂಡೆ. ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಹಂತ ಹಂತವಾಗಿ ಬೆಳೆದು ಇವತ್ತೊಂದು ಪ್ರಾಸೆಸ್ ಲೀಡಾಗಿ ಬೆಳೆದು ನಿಂತಿದ್ದಾನೆ. ಲಕ್ಷಗಟ್ಟಲೆಯ ಸಂಬಳ. ಸುಮಾರು ಹತ್ತು ಹದಿಮೂರು ವರ್ಷಗಳ ಬ್ಯಾಲೆನ್ಸ್ ಡಿಫ್ರೆನ್ಸ್ ಬಂದಿದೆ. ಮತ್ತೆ ಕಾಲೇಜ್ಗೆ ಹೋಗಿ ಮತ್ತೆ ಬದುಕಟ್ಟಿ ಇವತ್ತಿಗೂ ಆ ಮಗು ನೋಡ್ತೀನಿ, Sudha you are inspiration. ಸುಮ್ಮನಿರಿ ಗುರುಗಳೇ, ನೀವು ಹಂಗೆಲ್ಲ ಮಾತಾಡಬೇಡಿ ಅಂತಾನೆ. ಇಲ್ಲ ನಾನ ನಿನಗೆ ಗೊತ್ತಿಲ್ಲ, ನೀನು ಯಾವಾಗಲೂ ನನ್ನ ಹತ್ರ ಸಲಹೆಗೆ ಓಡ್ ಬರ್ತೀಯ, ನಿನ್ನ ನೋಡಿದಾಗ I get inspiration. ನನ್ನ ಜೆಮ್ ಆಫ್ ಎ ಪರ್ಸನ್. ನೇರ ನುಡಿ, ಒರಟು ನುಡಿ ಸ್ವಲ್ಪ. ಯಾಕಂದ್ರೆ ಆ ಬಿದ್ದ ಪೆಟ್ಟು ಗಾಯ, ತುಂಬಾ ಚಿಕ್ಕ ವಯಸ್ಸಿಗೆ ದುಡಿಲಿಕ್ಕೆ ಹೋಗ್ಬೇಕಾದಂತ ಪರಿಸ್ಥಿತಿ. ಡಿಪ್ಲೊಮಾ ಮುಗಿಸಿದಾಗ ಎಷ್ಟಿರುತ್ತೆ, ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಮನೆ ಓಡ್ಲೇಬೇಕು, ದುಡಿಲೇಬೇಕು ಅಂತಕ್ಕಂಥದ್ದು. ಹತ್ತನ್ನೆರಡು ವರ್ಷ ದುಡಿದು ಹೊರಗಡೆ ಬಂದ್ರೆ ಹದಿನಾರು ಸಾವಿರ ಸಂಬಳ ಇರುತ್ತಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಸಂಬಳಕ್ಕೆ ಹೋಗಿರ್ಬೇಕಾತ. ಒಂದು ಆರು ಏಳು ಸಾವಿರ ವಿತ್ ಇನ್ಸೆಂಟಿವು, ನೈಟ್ ಶಿಫ್ಟ್ ಪಾಳಿ, ಎಕ್ಸ್ಟ್ರಾ ಓಟಿ ಇದೆಲ್ಲ ಮಾಡಿ ಹದಿನಾರು ಹದಿನೇಳು ಸಾವಿರ ಅಷ್ಟೇ ರವಿ ತಗೋತಾ ಇದ್ದಿದ್ದು ಅಂತ. ಹಾಗೆ ಏನ್ ನೋಡ್ತಿರ್ತಾನೆ ನಿಜವಾಗ್ಲೂ. ಕಾರಣ ಏನ್ ಗೊತ್ತಾ? The man is nothing but ಕುಂಭರಾಶಿ. I seen it. ಹೌದು, ನಮ್ಮ ಸುತ್ತಮುತ್ತಲೇ ಇದ್ದಾರೆ. ತುಂಬಾ ನಿರಾಶೆ ಆಗ್ಬಿಟ್ಟಿದೆ, ಅಯ್ಯೋ ಬೇರೆ ದಾರಿನೇ ಕಾಣಿಸ್ತಿಲ್ಲ. ಸುಮ್ನೆ ಒಂದು ಹಪ್ಪಳ ಒಡೆದಿದ ತಕ್ಷಣ ಎಲ್ಲಾ ಹಪ್ಪಳ ಒಡೆದೋಗ್ಬಿಡ್ತು, ಎಲ್ಲಾ ಬದುಕೆ ರಿಜೆಕ್ಷನ್ ಆಗೋಯ್ತು. ಖಂಡಿತ ಇಲ್ಲ. ಒಂದು ಬಾಗಿಲು ಮುಚ್ಚಿಟ್ಟಿದ್ದಾನೆ ಅಂದ್ರೆ ಇನ್ನೊಂದು ನಾಲ್ಕು ಬಾಗಿಲು ತೆಗೆದಿಟ್ಟಿರ್ತಾನೆ. ಅಂಥದನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೆಲವೇ ಕೆಲವು ರಾಶಿ ನಿಂತ್ಕೋತಾರೆ, ಬಿಡೋದಿಲ್ಲ. ಪ್ಲಾನ್ ಬಿ ಅನ್ ನೋಡ್ತಾರೆ, ಪ್ಲಾನ್ ಸಿ ಅನ್ ನೋಡ್ತಾರೆ, ಪ್ಲಾನ್ ಟಿ ಅನ್ ನೋಡ್ತಾರೆ. ಸೊ ಇಂಥವುಗಳಲ್ಲಿ ಟಾಪ್ ತ್ರೀ ರಾಶಿಗಳಲ್ಲಿ ನಿರಾಶೆಯನ್ನೇ ಸಕ್ಸಸ್ ಆಗಿ ಬಳಸ್ಕೊಂಡು ಮುಂದಕ್ಕೆ ಹೆಜ್ಜೆ ಹಾಕುವಂತ ಲಗ್ನ, ಅತಿ ಮುಖ್ಯ ಲಗ್ನ ಕುಂಭ ಲಗ್ನ ಅಂಡ್ ಕುಂಭರಾಶಿ ಪಕ್ಕ. ನೋಡಿಬೇಕಾದ್ರೆ ಖಂಡಿತ ತುಂಬಾ ಜನ ಕಮೆಂಟ್ ಮಾಡಿರ್ತೀರಿ, ಹೌದು ಸರ್ ನಿದ್ರೆನೇ ಬರೋದಿಲ್ಲ ಅವರು, ಸಿಕ್ಕಾಬಟ್ಟೆ ನಿದ್ರೆ. ಹೌದು, ರಾತ್ರಿ ದೆವ್ವಗಳು ಅವರು, ರಾತ್ರಿಲಿ ನಿದ್ದೆ ಮಾಡಲ್ಲ, ರಾತ್ರಿಲಿ ಎದ್ದಿರ್ತಾರೆ, ಇನ್ನೊಂದು ಮಾಡ್ತಿರ್ತಾರೆ ಅಂದ್ರೆ ಹ್ಮ್ ಅಸುರಂ ರಾವಣಾಸುರಂ ಆ ತರದ್ದು ಒಂದು ಪ್ರಭಾವಂ, ಅಂಥದ್ದೊಂದು ಶಕ್ತಿ ಬಲ ಸಾಮರ್ಥ್ಯ ಕುಂಭಕ್ಕೆ, ಕುಂಭ ಲಗ್ನಕ್ಕೆ ಅದೊಳ್ತಾರೆ. ಝೀರೋ ಟು ಹೀರೋ. ಆ ಹುಡುಗನ್ ನಾನು ನೋಡಿದೆ, ಈ ತರ ತುಂಬಾ ಜನ ತುಂಬಾ ಜನರನ್ನ ನಾನು ನೋಡಿದ್ದೇನೆ. They are the magic ingredient ಅನ್ನತಕ್ಕಂಥದ್ದು. ಅಂತ ವ್ಯಕ್ತಿಗಳ ಪಕ್ಕದಲ್ಲಿ ನಿಂತ್ಕೊಳ್ಳಿ ಮಕ್ಕಳೇ. ಸೋತೋಗ್ಬಿಟ್ಟೆ, ಮುಳುಗೋಗ್ಬಿಟ್ಟೆ, ಎಲ್ಲ ಕಳ್ಕೊಬಿಟ್ಟೆ ಅಂದ್ರೆ ಅವ್ರ ಉತ್ಸಾಹ ನೋಡಿ, ಏ ಕಮಾನ್ ಕಮಾನ್. ಸುಮಾರು ಒಂದು ಹದಿನಾಲ್ಕರಿಂದ ಹದಿನಾರು ಕಿಲೋಮೀಟರ್ ಸೈಕಲಲ್ಲೇ ಡ್ಯೂಟಿಗೆ. ಯಾಕು ಅಂದ್ರೆ ಏ ಕೊರೋನಾ ಸುಮ್ನಿರಿ ಸಾರ್, ಯಾರು ದುಡ್ಡು ಖರ್ಚು ಮಾಡ್ತಾರೆ, ಸುಮ್ಮನೆ ಪೆಟ್ರೋಲ್ ವೇಸ್ಟು, ಇನ್ನೊಂದು ವೇಸ್ಟು, ಇರೋ ಬರ್ತಿರೋದ್ರಲ್ಲಿ ಇನ್ಸೆಂಟಿವ್ ಏನು ಇಲ್ಲ, ಇರೋದು ಏನಾಗುತ್ತೆ ಅಂತ ನೀವು ನಂಬೋಲ್ಲ. ಹದಿನಾರು ಕಿಲೋಮೀಟರ್ ಸೈಕಲಲ್ಲಿ ಸೈಕ್ಲಿಂಗ್ ಮಾಡಿದಾಗೂ ಆಗುತ್ತೆ ಅಂತ. ಆಫೀಸ್ಗೆ ಹೋದಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ನೀಟಾಗಿ ಒಳಗಡೆ ಹೋಗೋದು, ಹಾ ಮತ್ತೆ ಹೊರಗಡೆ ಬಂದಾಗ ಶರ್ಟ್ ತೆಗೆದು ಬ್ಯಾಗಲ್ಲಿ ಹಾಕೊಂಡು, ಟೀ ಶರ್ಟ್ ಹಾಕೊಂಡು, ಹೆಲ್ಮೆಟ್ ಹಾಕೊಂಡು, ಗ್ಲೌಸ್ ಹಾಕೊಂಡು ಸೈ ಅಂತ.
ವಾಹ್, ಎಲ್ಲಿನ I T B T company, ಎಲ್ಲಿನ ವಿಜಯನಗರ, ಯೋಚನೆ ಮಾಡಿ ನೋಡಿ. ಇವತ್ತಿಗೂ ಈ ತರದ ವ್ಯಕ್ತಿಗಳು ನನಗೂ ಕೂಡ ಅಂಥದ್ದೊಂದು ಇನ್ಸ್ಪಿರೇಷನ್, ಧೈರ್ಯ. ಇಂಥ ವ್ಯಕ್ತಿಗಳನ್ನ ನೋಡಿದಾಗಲಬ್ಬ ಎದ್ದೊಳ್ಬೋದು ಕಣೋ, ಇದೇ ಕಣೋ ದೇವ್ರು ಇನ್ನೊಂದು ದಾರಿ ಇಟ್ಟಿದ್ದಾನೆ, ಪ್ರಕೃತಿ ಇಟ್ಟಿದೆ ಅಂತಕ್ಕಂಥದ್ದು. ಖಂಡಿತ ನಿಮ್ಮ ಸುತ್ತಮುತ್ತ ನೀವು ಕೂಡ ಕುಂಭರಾಶಿ ಇಲ್ಲ ಕುಂಭ ಲಗ್ನ ಆಗಿದ್ರೆ ಖಂಡಿತ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಿ. ಹಾಗೂ ನಮ್ಮ ಕಾರ್ಯಕ್ರಮ ಮೆಚ್ಚುಗೆ ಆಗಿದ್ರೆ ಶೇರ್ ಮಾಡ್ತೀರಿ ನಿಮ್ಮ ಆತ್ಮೀಯರಿಗೂ ಸ್ನೇಹಿತರಿಗೂ. ಹೌದು ಅಲ್ವೋ, ಕೆಲಸ ಮಾಡೋದ್ರಲ್ಲಿ ನಿಮಗೆ ನೀವೇ ರಾಕ್ಷಸ. ಏನಾದರೂ ಸರಿ ಏನಾದರೂ ಸರಿ ರಾಕ್ಷಸರೇ ಅಂಥದ್ದೊಂದು ಬಲ. ಹೌದು ಅಲ್ವೋ, ಅಷ್ಟು ಕಮೆಂಟ್ಗಳನ್ನ ಹಾಕಿ ಅಂತ ಕೇಳ್ಕೊಳ್ತಾ.